ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸಬಿಡಿಗೆ ನಿಮಗೆಲ್ಲ ಸ್ವಾಗತ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನನ್ನ ಸ್ನೇಹಿತರೊಬ್ಬರ ಅಡಿಕೆ ತೋಟದ ಇಳುವರಿಯ ಬಗ್ಗೆ ಹಾಗೂ ನನ್ನ ತೋಟದ ಅಡಿಕೆ ಇಳುವರಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆಯೇ ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿ ನೋಡಿ. ಯಾಕಂತ ಹೇಳಿದರೆ ಈ ವಿಡಿಯೋದ ಕೊನೆಯಲ್ಲಿ ನನಗೆ ಒಂದು ಸ್ವಲ್ಪ ಖಾಲಿ ಜಾಗ ಇತ್ತು, ಒಂದು 15 ಸೆನ್ಸ್ನಷ್ಟು. ಅದರಲ್ಲಿ ನಾನೊಂದು ವಿಶೇಷ ಕೃಷಿಯನ್ನು ಮಾಡ್ತಾ ಇದ್ದೇನೆ ಹೊಸತಾಗಿ. ಅದರ ಬಗ್ಗೆ ಮಾಹಿತಿಯನ್ನು ನಾನು ವಿಡಿಯೋ ಕೊನೆಯಲ್ಲಿ ಕೊಟ್ಟಿದ್ದೇನೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ.
ನೋಡಿ ಸ್ನೇಹಿತರೆ, ನಾನು ಈಗ ಒಂದು ಅಡಿಕೆ ತೋಟದಲ್ಲಿದ್ದೇನೆ. ಆ ಅಡಿಕೆಯ ಬುಡವನ್ನು ಒಮ್ಮೆ ನೋಡಿ, ಎಷ್ಟು ಗೊಬ್ಬರ ಎಲ್ಲ ಹಾಕಿದ್ದಾರೆ ಅಂತ ನೋಡಿ. ಅಡಿಕೆಯ ಬುಡಕ್ಕೆ ಬೇಕಾದಷ್ಟು ಗೊಬ್ಬರ ಎಲ್ಲ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಈ ಬದಿಗೆ ನೋಡಿ ಕುರಿ ಗೊಬ್ಬರ ಹಾಕಿದ್ರು, ಇಲ್ಲೆಲ್ಲ ಕುರಿ ಗೊಬ್ಬರ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ರಾಸಾಯನಿಕ ಗೊಬ್ಬರ ಕೂಡ ಹಾಕಿದ್ದಾರೆ ನೋಡಿ. ಇಲ್ಲಿ ರಾಸಾಯನಿಕ ಗೊಬ್ಬರ ಹಾಕಿದ್ದು ಕಾಣ್ಬೋದು ನಿಮಗೆ ನೋಡಿ, ರಾಸಾಯನಿಕ ಗೊಬ್ಬರ ಹಾಕಿದ್ದಾರೆ. ಆದರೆ ನೀವು ಗಮನಿಸಿದರೆ ಅಡಿಕೆ ತೋಟವನ್ನು ನೋಡಿದರೆ ಎಲ್ಲ ಖಾಲಿ ಖಾಲಿದೆ ನೋಡಿ. ಯಾವ ಅಡಿಕೆ ಮರವನ್ನು ನೋಡಿದರೂ ಹೆಚ್ಚಿನ ಎಲ್ಲ ಅಡಿಕೆಗಳು ಗಿಡಗಳು ಕೂಡ ಖಾಲಿ ಖಾಲಿ ಹೊಡಿತಾ ಇದೆ, ಏನು ಫಸಲಿಲ್ಲ ನೋಡಿ. ಮಳೆಗಾಲದ ಟೈಮಲ್ಲಿ ಸ್ವಲ್ಪ ಈ ಕಳೆ ಬಂದಿದೆ ನೋಡಿ, ಆದ್ರೂ ಕೂಡ ಇಲ್ಲೆಲ್ಲ ಭೂಮಿ ಕಾಣ್ತಾ ಉಂಟು ನೋಡಿ. ಭೂಮಿಯನ್ನೊಮ್ಮೆ ನೋಡಿ ಹೇಗಿದೆ ಅಂತ ನೋಡಿ, ಬರಡು ಬಂಜರಾದ ರೀತಿ ಕಾಣ್ತದೆ ನೋಡಿ. ಕಲ್ಲು ಬಿಟ್ಟರೆ ಏನಿಲ್ಲ ನೋಡಿ. ಈ ಭೂಮಿಯೊಮ್ಮೆ ನೋಡಿ, ಎಲ್ಲ ಮಳೆಗೆ ಕೊಚ್ಚಿಕೊಂಡು ಹೋಗಿದೆ ಗೊಬ್ಬರದ ಅಂಶವೆಲ್ಲ. ಸ್ವಲ್ಪ ಅಲ್ಲಲ್ಲಿ ಕುರುಚಲು ಗಿಡಗಳೆಲ್ಲ ಬೆಳೆದಿದೆ ಅಷ್ಟೇ. ಈಗ ಹೇಳಿ ಸ್ನೇಹಿತರೆ, ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ ಏನೇ ತಿಪ್ಪರೆಲ್ಲ ಹಾಕಿದ್ರೂ ನಮಗೆ ಎಷ್ಟು ಸಿಗ್ತದೆ ಅಷ್ಟೇ ಸಿಗುವುದರ ಹೊರತು ಅದಕ್ಕಿಂತ ಹೆಚ್ಚಿನದು ಏನಿಲ್ಲ. ನಾವು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ, ನಾವು ಹೀಗೆ ಮಣ್ಣು ಕಾಣದ ಹಾಗೆ ಮಾಡಿದರೆ ಆಯಿತು. ಮೊದಲನೇದಾಗಿ ಇಲ್ಲಿ ನೋಡಿ, ಎಲ್ಲ ಕಡೆ ನೋಡಿ, ಇಲ್ಲಿ ಮಣ್ಣನ್ನು ನೋಡ್ಬೋದು. ಇನ್ನೊಮ್ಮೆ ತೋರಿಸ್ತೇನೆ ಹೇಗಿದೆ ಮಣ್ಣು, ಬಂಜರಾಗಿದೆ. ಹಾಗಾಗಿ ಈ ಅಡಿಕೆಯಲ್ಲಿ ಇಳುವರಿ ಇಲ್ಲ ನೋಡಿ. ನನ್ನ ಲೆಕ್ಕದಲ್ಲಿ ಹೀಗೆ ಅಡಿಕೆ ಗಿಡ ಬರಡಾಗಲಿಕ್ಕೆ, ಇಲ್ಲದಿದ್ದರೆ ಯಾವುದೇ ಫಸಲು ಬರದೇ ಇರಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಅವೈಜ್ಞಾನಿಕ ಕೃಷಿ ಪದ್ಧತಿ ಅಂತ ಹೇಳ್ಬೋದು. ಯಾವುದು ಅವೈಜ್ಞಾನಿಕ ಅಂತ ಹೇಳಿದರೆ, ನಾವು ಗೊಬ್ಬರ ಕೊಡೋ ಕ್ರಮ ಇರ್ಬೋದು ಅಥವಾ ಕಳೆ ತೆಗೆಯುವ ಕ್ರಮ ಇರ್ಬೋದು. ಇದೆಲ್ಲ ನಾವು ಬೇಕಾಬಿಟ್ಟಿಯಾಗಿ ನಮಗೆ ಗೊತ್ತು ಗುರಿ ಇಲ್ಲದಿದ್ದರೆ ಮಾಡಿದರೆ ನಾವು ಎಷ್ಟೇ ಗೊಬ್ಬರ ನೀರು, ಇದಕ್ಕೆ ಯಥೇಚ್ಛವಾಗಿ ನೀರು ಕೊಡ್ತಾರೆ, ಬೇಕಾದಷ್ಟು ಲೆಕ್ಕಕ್ಕಿಂತ ಹೆಚ್ಚು ನೀರು ಕೊಡ್ತಾರೆ. ಆದರೂ ನೋಡಿ, ನೀವು ಅಡಿಕೆ ಗಿಡ ನೋಡಿ, ಖಾಲಿ, ಏನಿಲ್ಲ. ಇದರಲ್ಲಿ ಯಾಕೆ ಇಳುವರಿ ಇಲ್ಲ ಅಂತ ನನಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದರೆ ನಮ್ಮ ಮಾನವ ಹಸ್ತಕ್ಷೇಪ ಜಾಸ್ತಿ ಆಗಿದೆ. ನಾವು ಅದನ್ನು ಅದರ ಪಾಡಿಗೆ ಬೆಳೆಯಲಿಕ್ಕೆ ಬಿಟ್ಟರೆ ಅದು ಪ್ರಕೃತಿ ಸಹಜವಾಗಿ ಬೆಳ್ಕೊಂಡು ಒಳ್ಳೆಯ ಇಳುವರಿಯನ್ನು ಕೊಡ್ತದೆ ಖಂಡಿತವಾಗಿ. ನನ್ನ ತೋಟಕ್ಕೆ ಒಮ್ಮೆ ಹೋಗುವ ಬನ್ನಿ. ನೋಡಿ ಸ್ನೇಹಿತರೆ, ಇದು ನನ್ನ ಅಡಿಕೆ ತೋಟ ನೋಡಿ, ಹೇಗಿದೆ ಅಡಿಕೆ ಅಂತ ನೋಡಿ.
ನೋಡಿ, ಈ ಗಿಡ ನೋಡಿ ಎಷ್ಟಿದೆ ಅಡಿಕೆ ಅಂತ ನೋಡಿ. ನೋಡಿ, ಈ ಅಡಿಕೆ ಗಿಡ ನೋಡಿ ಹೇಗಿದೆ ಅಂತ ನೋಡಿ. ನೋಡಿ, ಈ ಅಡಿಕೆ ಗಿಡ ನೋಡಿ ಹೇಗಿದೆ ಇಳುವರಿ ನೋಡಿ. ನೋಡಿ, ಇಲ್ಲೊಂದು ಅಡಿಕೆ ಗಿಡ ಇದೆ ನೋಡಿ, ಎಷ್ಟು ಇಳುವರಿ ಇದೆ ನೋಡಿ. ನೋಡಿ, ಅಲ್ಲಿ ದೂರದಿಂದ ಒಂದು ಕಾಣ್ತದೆ ನೋಡಿ. ನೋಡಿ, ಈ ಕಡೆ ನೋಡಿ ಹೇಗಿದೆ ಅಡಿಕೆ ಇಳುವರಿ ಗಮನಿಸಬಹುದು ಇಲ್ಲಿ. ಹಾಗಂತ ಅಡಿಕೆ ಮರದ ಬುಡಗಳನ್ನೆಲ್ಲ ನೋಡಿ ಯಥೇಚ್ಛವಾಗಿ ಕಳೆ ಬೆಳೆದಿದೆ. ಯಾವುದೇ ಗೊಬ್ಬರ ನಾನು ಹಾಕ್ತಾ ಇಲ್ಲ ತೋಟಕ್ಕೆ, ಆದರೂ ಕೂಡ ಒಳ್ಳೆಯ ಇಳುವರಿ ಬಂದಿದೆ ನೋಡಿ. ನೋಡಿ, ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ನೈಸರ್ಗಿಕ ಕೃಷಿ ಅಂತ ಹೇಳಿದರೆ ಹೀಗೇನೆ ಸ್ನೇಹಿತರೆ. ನಾವು ಯಾವುದೇ ಗೊಬ್ಬರವನ್ನು ಹಾಕದಿದ್ದರೂ ಆ ಗಿಡಗಳು ಗಾಳಿಯಲ್ಲಿರುವಂತಹ ಪೋಷಕಾಂಶಗಳನ್ನು ಬಳಸಿಕೊಂಡು ಅದರ ಆಹಾರವನ್ನು ಅದೇ ತಯಾರಿಸಿಕೊಂಡು ಬೆಳೆಯುವುದಕ್ಕೆ ನೈಸರ್ಗಿಕ ಕೃಷಿ ಅಂತ ಹೇಳ್ತಾರೆ. ನಾವು ಮಾಡಬೇಕಾದಿಷ್ಟೇ, ಅದಕ್ಕೆ ಬೇಕಾದಂತಹ ಪೂರಕ ವಾತಾವರಣವನ್ನು ಒದಗಿಸಿಕೊಡ್ಬೇಕಾಗ್ತದೆ. ಏನಂತ ಹೇಳಿದರೆ ಕಳೆಯನ್ನು ಬೆಳೆಸಬೇಕು. ವಿವಿಧ ರೀತಿಯ ಕಳೆಯನ್ನು ನಿರ್ವಹಣೆ ಮಾಡ್ತಾ, ಜಾಸ್ತಿ ಬಂದರೆ ಅದನ್ನು ಕಟಾವು ಮಾಡ್ತಾ, ಯಾವಾಗಲೂ ಭೂಮಿಗೆ ಬಿಸಿಲು ಬೀಳದ ಹಾಗೆ ನೋಡಿ. ಇಲ್ಲಿ ಬಿಸಿಲು ಬೀಳ್ತಾ ಉಂಟು ನೋಡಿ, ಆದರೆ ಭೂಮಿಗೆ ಯಾವುದೇ ರೀತಿಯ ಬಿಸಿಲು ಬೀಳಲಿಕ್ಕೆ ಇದು ಬಿಡುವುದಿಲ್ಲ. ಕಳೆ ಅಷ್ಟು ದಪ್ಪಕ್ಕಿದೆ ನೋಡಿ. ಇಲ್ಲಿ ಭೂಮಿಯಲ್ಲಿರುವಂಥ ಎರೆಹುಳಗಳೆಲ್ಲ ರಕ್ಷಣೆ ಆಗ್ತಾ ಇದೆ. ಹಾಗೆಯೇ ನಾವು ಎಲ್ಲಿಯಾದರೂ ಈ ಕಳೆಗಳನ್ನೆಲ್ಲ ತೆಗೆದ್ರೆ, ನೇರವಾಗಿ ಭೂಮಿಗೆ ಬಿಸಿಲು ಬಿದ್ದರೆ ಈ ಭೂಮಿಯಲ್ಲಿರುವಂತಹ ಎಲ್ಲ ಜೀವಾಣುಗಳು, ಜೀವಿಗಳೆಲ್ಲ ಸತ್ತೋಗ್ತದೆ. ಹಾಗಾಗಿ ನೋಡಿ, ಇಳುವರಿಯನ್ನು ಇನ್ನೊಮ್ಮೆ ತೋರಿಸ್ತೇನೆ ನೋಡಿ. ನೋಡಿ, ಈಗ ನಾನು ಯಾವ ತೋಟಕ್ಕೆ ಹೋದ್ರೂ ಸ್ನೇಹಿತರೆ, ನನ್ನ ಊರಲ್ಲಿ ನನಗೆ ಒಂದು ವಿಶೇಷ ತೋಟ ತೋರಿಸುವಂತ ಹೇಳುವ ಹೋದರೆ ಯಾವ ತೋಟಕ್ಕೆ ಹೋದ್ರೂ ಅಲ್ಲಿ ಅಡಿಕೆ ಅಂತಿಲ್ಲ. ಅವರು ಹಾಕುವ ಗೊಬ್ಬರ ಅದು ಇದು ನೋಡಿದರೆ ನನಗೆ ತಲೆ ಬಿಸಿ ಆಗ್ತದೆ. ಆದರೆ ಗೊಬ್ಬರ ಅಂತೂ ಬೇಕಾಬಿಟ್ಟಿ ಹಾಕ್ತಾರೆ, ಆದರೆ ಇಳುವರಿ ಅಂತೂ ಇಲ್ಲ. ಹಾಗಾಗಿ ನನಗೆ ವಿಶೇಷ ತೋಟವನ್ನು ತೋರಿಸುವಾಗ ನನ್ನ ತೋಟವನ್ನೇ ತೋರಿಸಬೇಕಾಗ್ತದೆ. ನೋಡಿ ಹೇಗಿದೆ ಅಡಿಕೆ ನೋಡಿ. ನಾವು ಕೇವಲ ಕಳೆಯನ್ನು ಬೆಳೆಸುವಂತ ಹೇಳಿದರೆ ನೋಡಿ ಎಷ್ಟು ವೈವಿಧ್ಯತೆ ಇಲ್ಲಿದೆ ಅಂತ ನೋಡಿ. ಇದೊಂದು ರೀತಿಯ ಕಳೆ, ಇದೊಂದು ಬದನೆ ಜಾತಿಯ ಕಳೆ ಗಿಡ ನೋಡಿ. ಇಲ್ಲಿ ಕೊಕ್ಕೋ ಗಿಡ ಇದೆ ನೋಡಿ. ಇಲ್ಲಿ ಒಂದು ಯಾವುದೋ ಒಂದು ರೀತಿಯ ಬಳ್ಳಿ ಜಾತಿಯ ಗಿಡ ಇದೆ ನೋಡಿ. ಇಲ್ಲಿ ಒಂದು ಇನ್ನೊಂದು ರೀತಿಯ ಗಿಡ ಇದೆ. ಹಾಗೆಯೇ ಇಲ್ಲಿ ಬಂದರೆ ಇನ್ನೊಂದು ವೆರೈಟಿಯ ಗಿಡ ಇದೆ ನೋಡಿ.
ನಾವು ಪದೇ ಪದೇ ನಮ್ಮ ಜಾಗದಲ್ಲಿ ಕಳೆಗಳು ವೈವಿಧ್ಯತೆಯಲ್ಲಿರಬೇಕು, ಒಂದೇ ರೀತಿಯ ಏಕ ಕಳೆ ಇರಬಾರ್ದು. ಅದಿದ್ದರೆ ನಮಗೆ ಆ ಎರೆಹುಳುಗಳಿಗೆ ಮತ್ತು ಜೀವಿಗಳಿಗೆ ಆಹಾರದಲ್ಲಿ ವಿಭಿನ್ನತೆ ಇರುವುದಿಲ್ಲ. ನಾವು ಯಾವಾಗಲೂ ಕೇವಲ ಅನ್ನವನ್ನೇ ತಿಂತ ಬಂದರೆ ನಮಗೆ ಪೋಷಕಾಂಶದ ಕೊರತೆ ಆಗ್ತದೆ. ನಮಗೆ ಎಲ್ಲವೂ ಬೇಕಾಗ್ತದೆ, ಮೊಟ್ಟೆ ಬೇಕು, ಮೀನು ಬೇಕು, ಕೋಳಿ ಬೇಕು, ಏನೇನು ಆಹಾರದಲ್ಲಿ ವೈವಿಧ್ಯ ಇರಬೇಕು. ಹಾಗಾದರೆ ಮಾತ್ರ ನಮಗೆ ಎಲ್ಲ ರೀತಿಯ ಪೋಷಕಾಂಶ ದೊರಕುವುದು. ಅದೇ ರೀತಿ ಭೂಮಿಯಲ್ಲಿ ವಿಧ ವಿಧವಾದ ಕಳೆಗಳಿದ್ದರೆ ಅಡಿಕೆ ಗಿಡಕ್ಕೆ ಮತ್ತು ಇನ್ನಿತರ ತೋಟದಲ್ಲಿರುವಂಥ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳೆಲ್ಲ ದೊರಕಿದರೆ ನಮ್ಮ ಅಡಿಕೆ ತೋಟ ನೈಸರ್ಗಿಕವಾಗಿ ಮತ್ತು ಯಾವುದೇ ಖರ್ಚು ವೆಚ್ಚ ಮಾಡದೆ ಆರೋಗ್ಯವಾಗಿರ್ತದೆ ಸ್ನೇಹಿತರೆ. ಇದೇ ನನ್ನ ತೋಟದ ಗುಟ್ಟು ಅಂತ ಹೇಳ್ಬೋದು. ಸ್ನೇಹಿತರೆ, ನಾವು ಕೇವಲ ಅಡಿಕೆ ಕೃಷಿ ಮಾಡೋದು ಮಾತ್ರ ಅಲ್ಲ, ಇದರಲ್ಲಿ ನಾನೊಂದು ಹೊಸ ಕೃಷಿ ಮಾಡ್ತಾ ಇದ್ದೇನೆ. ಇದರಲ್ಲಿ ಬೆಂಡೆಕಾಯಿ ಕೃಷಿ ಮಾಡಬೇಕಂತ ಇದ್ದೇನೆ. ಇವತ್ತು ಬೀಜ ಹಾಕ್ತೇನೆ, ಹೇಗೆ ಬರ್ತದೆ ಏನು ಕತೆ ಅಂತ ನೋಡುವ ಮುಂದಿನ ದಿನಗಳಲ್ಲಿ. ಪ್ರತಿ ಸ್ಟೆಪ್ ಬೈ ಸ್ಟೆಪ್ಪು ವಿಡಿಯೋವನ್ನು ಹಾಕ್ತಾ ಇರ್ತೇನೆ ನಾನು. ನೋಡಿ, ಇಲ್ಲಿ ಒಂದು ಸಣ್ಣದಾಗಿ ಕೊಚ್ಚಿಕೊಂಡು ಹೋಗಿದ್ದೇನೆ ಇಷ್ಟು ಜಾಗವನ್ನು. ಇನ್ನು ಇದಕ್ಕೆ ಬಿತ್ತನೆ ಮಾಡುವುದು, ನೋಡುವ ಹೇಗೆ ಅಂತ.
ಸ್ನೇಹಿತರೆ, ನನಗೆ ಇದರಲ್ಲಿ ಒಂದು 10-15 ಸೆನ್ಸ್ ಜಾಗ ಇದೆ. ನನಗೆ ಇದಕ್ಕೆ ಕೇವಲ 2,500 ಖರ್ಚು ಬಿದ್ದಿದೆ ಇಷ್ಟರವರೆಗೆ. ಯಾಕೆ ಅಂತ ಹೇಳಿದರೆ ಒಂದು 500 ರೂಪಾಯಿ ಕಳೆ ತೆಗೆಯಲಿಕ್ಕೆ, ಮತ್ತೊಂದು 2,000ದ್ದು ಕೂಲಿ ಆಳುವಿನ ಕೆಲಸ ಬಿದ್ದಿದೆ. ಸಣ್ಣ ಸಣ್ಣ ಒಂದು ಗುಂಡಿ ಮಾಡಿದ್ದೇನೆ ನಾನು. ಸಾಲಿನಿಂದ ಸಾಲಿಗೆ 4 ಅಡಿ ಇಟ್ಟಿದ್ದೇನೆ, ಗಿಡದಿಂದ ಗಿಡಕ್ಕೆ 3 ಅಡಿ ಇಟ್ಟಿದ್ದೇನೆ. ಈಗ ಬಿತ್ತನೆ ಬೀಜ ಹಾಕ್ತಾ ಇದ್ದೇನೆ ನೋಡಿ ಬೆಂಡೆಕಾಯಿದ್ದು. ಇದು ಬಿಳಿ ಬಿಳಿ ಬೆಂಡೆ ಗಿಡಗಳನ್ನು ನಾನು ಹಾಕ್ತಾ ಇದ್ದೇನೆ. ಕಾರ್ಕಳ ಬೆಂಡೆ ಅಂತಲೂ ಹೇಳ್ತಾರೆ ಇದಕ್ಕೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಳ್ಳೆಯ ಡಿಮ್ಯಾಂಡ್ ಇದೆ ಇದಕ್ಕೆ. ನೋಡಬೇಕು, ನನಗೆ ಸ್ವಲ್ಪನೂ ಅನುಭವ ಇಲ್ಲ, ಆದರೆ ಅತಿ ಕಡಿಮೆ ಖರ್ಚಿನಲ್ಲಿ ನಾನು ಮಾಡ್ತಾ ಇದ್ದೇನೆ. ನಾನು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾನು ವಿಡಿಯೋ ಹಾಕ್ತಲೇ ಇರ್ತೇನೆ. ನೋಡುವ ಹೇಗೆ ಬರ್ತದೆ ಅಂತ, ಏನು ಕತೆ ಅಂತ. ನಾನು ಯಾವುದೇ ಆದಷ್ಟು ರಾಸಾಯನಿಕವನ್ನು ಬಳಸದೆ ಮಾಡಬೇಕಂತ ಇದ್ದೇನೆ. ಲಾಭ ಆದರೆ ಒಳ್ಳೆಯದು, ಆದರೆ ನಷ್ಟ ಆದ್ರೂ ಏನೋ ತುಂಬ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಯಾಕಂತ ಹೇಳಿದರೆ ಅತಿ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೇನೆ. ಕೇವಲ 2,500 ರೂಪಾಯಲ್ಲಿ ನಾನು ಈಗ 450 ಗಿಡವನ್ನು ಹಾಕ್ತಾ ಇದ್ದೇನೆ ಸ್ನೇಹಿತರೆ. ಇದರಲ್ಲಿ ನನಗೆ 450 ಗಿಡ ಕೂರ್ತಾ ಇದೆ. ನೋಡುವ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?